ಈ ಮುಸುಕಿನ ಜೋಳವನ್ನ ಬೆಳೆ ಬೆಳಿಬೇಕು ಅಂದ್ರೆ 30-35 ಸಾವಿರ ಖರ್ಚು ಬರುತ್ತೆ ಒಂದು ಎಕರೆಗೆ. ಇವಾಗಿನ ರೇಟ್ ಪ್ರಕಾರ ರೈತರಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಯಾಕೆ ಬೆಂಬಲ ಬೆಲೆ ಘೋಷಿಸಬಾರದು ಸರ್ಕಾರ? ನಮ್ಮ ಒಂದು ಡಿಮ್ಯಾಂಡ್. ಮುಂದಿನ ದಿನಗಳಲ್ಲಿ DC office ಹತ್ರ ಧರಣಿ ಮಾಡಿ ಉಗ್ರ ಹೋರಾಟ ಮಾಡೋಕ್ಕೂ ಎಚ್ಚರಿಕೆ ಮಾಡ್ತಾ ಇದೀವಿ.
ನಮ್ಮ ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೈವಾರ ಪಂಚಾಯತಿ, ಬನಹಳ್ಳಿ ಗ್ರಾಮ. ನಾನು ರೈತ ಮುಖಂಡನು. ನಮ್ಮದು ಇದು ಜೋಳ, ನಾವೇ ಬೆಳೆದಿರೋಂಥ ಜೋಳ ಇದು. ಇವತ್ತು ಏನಾಗಿದೆ ಅಂತಂತಂದರೆ ಜೋಳಕ್ಕೆ ರೇಟ್ ಇಲ್ಲ. ಯಾಕೆ ರೇಟ್ ಇಲ್ಲ ಅಂತಂತಂದರೆ ಸರ್ಕಾರಗಳು ಸತ್ತೋಗಿವೆ. ಯಾಕೆ ಸತ್ತೋಗಿದೆ ಅಂತಂತಂದರೆ ಪ್ರತಿಯೊಬ್ಬರು ಅವರು ಬೆಳಗ್ಗೆ ಎದ್ದಿದ ತಕ್ಷಣ ಅನ್ನ ತಿಂತಾರೆ. ಆ ಅನ್ನ ತಿನ್ನೋದು ನಾವು ಬೆಳೆಯೋಂಥ ರೈತರು. ಅವ್ರು ಅನ್ನ ತಿನ್ನೋವಾಗಾದ್ರೂ ನೆನೆಸ್ಕೊಬೇಕಾಗಿತ್ತು ಏನಂತ, ತಳಪ ರೈತರಿಗೆ ನಾವೇನೋ ಒಂದು ರೈತರಿನಿಂದ ನಾವು ಸರ್ಕಾರ ಬಂದಿದ್ರಿ, ಅನುಕೂಲ ಪಡ್ಕೊಂಡಿದ್ರಿ, ಇವತ್ತು ನಾವು ಅನ್ನ ತಿಂತಾ ಇದ್ರಿ ಅಂದರೆ ಅದು ರೈತರಿಂದ ಅಂತೇಳ್ಬಿಟ್ಟು ನೆನೆಸ್ಕೊಬೇಕಾಗಿತ್ತು. ಆದರೆ ಇವತ್ತು ರೈತರನ್ನ ನೆನೆಸ್ಕೊಳ್ಳುವಂಥವ್ರು ಯಾರೂ ಇಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾತಾಡ್ತಾರೆ ಅಂತಂತಂದರೆ ನಾವು ರೈತರ ಪರವಾಗಿ, ಯಾವ ಗೌರ್ಮೆಂಟ್ ಬಂದ್ರೂ ನಾವು ರೈತರ ಪರವಾಗಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವ್ರು ಯಾರು, ಇವರೆಲ್ಲ ಕಳ್ಳರು. ನಾವು ಓಪನ್ಗೆ ಹೇಳ್ತಾ ಇದ್ದೀನಿ, ಇವರೆಲ್ಲ ಕಳ್ಳರು. ರೈತರಿಗೆ ಯಾರೂ ಸಹಾಯ ಮಾಡ್ತಾಯಿಲ್ಲ. ಇವತ್ತು ಜೋಳ ಯಾವುದು ಮೆಕ್ಕೆಜೋಳ ಇವತ್ತು ಒಂದು ಸತಿ 3 ರೂಪಾಯಿ ಇರ್ತದೆ, ಇನ್ನೊಂದು ಸತಿ 5 ರೂಪಾಯಿ ಇರ್ತದೆ. ಇದ್ರ ಬಗ್ಗೆ ಸಮಸ್ಯೆ ಯಾರು ಇದುವರೆಗೂ ಪರಿಹಾರನೇ ಮಾಡಿಲ್ಲ. ಉತ್ತಮವಾದ ಬೀಜ ಕೊಡ್ತಾ ಇಲ್ಲ, ಉತ್ತಮವಾದ ಮದ್ದುಗಳು ಕೊಡ್ತಾ ಇಲ್ಲ, ಆಯಿತಾ. ಮದ್ದುಗಳು ಹೊಡೆದ್ರೆ ಕೆಲಸ ಮಾಡ್ತಾ ಇಲ್ಲ. ಏನೋ ರೋಗ ಬಂದಾಗ ಮದ್ದು ತೊಗೊಂಬಂದು ಹೊಡೆದ್ರೆ ಇದು ಕೆಲಸ ಮಾಡ್ತಾ ಇಲ್ಲ. ಮತ್ತು ಗೊಬ್ಬರಗಳು ಸರಿಯಾಗಿ ಗೊಬ್ಬರಗಳಿಲ್ಲ. ಮತ್ತು ಇನ್ನೊಂದೇನಂತಂತಂದರೆ ನಾವು ಬೆಳಿತೀರಿ ಚೆನ್ನಾಗಿ, ನಾವು ಕೆಲಸ ಮಾಡಿ, ಇದು ಇಡೀ ಕರ್ನಾಟಕ ಸ್ಟೇಟಲ್ಲಿ ಹೈಯೆಸ್ಟ್ ಕಷ್ಟ ಬೀಳ್ತಾರಂಥ ಒಂದು ಯಾವ್ದಾರು ಅದು ಡಿಸ್ಟಿಕ್ ಏನಾನ ಇದ್ದರೆ ಅದು ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ರೈತರು. ಇಲ್ಲಿ ರೈತರು ಏನಂತಂತಂದರೆ ಅವರು ಜೀವನಾಡಿನೇ ಬೆಳೆ ಬೆಳೆಯೋದು. ಬೆಳೆಗಳು ರಾಗಿ, ಜೋಳ, ಈ ಥರ ಎಲ್ಲ ಬೆಳೆ ಜಾಸ್ತಿ ಬೆಳೀತಾ ಇರೋದು ಏನಂತಂದರೆ ಮಾವು ಬೆಳೀತಾರೆ, ಜೋಳ ಬೆಳೀತಾರೆ, ರಾಗಿ ಬೆಳೀತಾರೆ. ಇವನ್ನೆಲ್ಲ ಬೆಳೆಯುವಂಥ ಒಂದು ನಮ್ಮ ಎರಡು ಅವಿಭಜಿತ ಕೋಲಾರ ಡಿಸ್ಟಿಕ್ಕು ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ರೈತರು ಅದೇನೋ ಪಾಪ ಮಾಡಿದಾರೋ ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯನವರು ಯಾಕೋ ಏನೋ ಗೊತ್ತಿಲ್ಲ ಏನಿಲ್ಲ, ನಮ್ಮ ಬಗ್ಗೆ ಕನಿಕರ ಇಲ್ಲ. ಅವ್ರಿಗೆ ಬರೀ ಅಧಿಕಾರ ಮಾತ್ರನೇ ಮುಖ್ಯ. ಆದ್ದರಿಂದ ಇವತ್ತು ಜೋಳ ಏನಾಗಿದೆ ಅಂತಂದರೆ ನೋಡಿ, ನೀವು ನೋಡ್ತಾ ಇದ್ದೀರಿ, ನೀವು ಇವಾಗ ಬಿಟ್ಬಿಟ್ಟಿದ್ದೀನಿ, ಅರ್ಥ ಆಯ್ತು, ಬಿಟ್ಬಿಟ್ಟಿದ್ದೀನಿ ರೇಟ್ ಇಲ್ದಿರ. ಯಾಕಂತಂತಂದರೆ ಬರೀ 3 ರೂಪಾಯಿ 5 ರೂಪಾಯಿ. ನಾನು ಇವಾಗ ಇದು ಋತುಗೆ ಬಂದಾಗ ನಾವು ರೇಟ್ ಕೇಳಿದ್ರೆ 3 ರೂಪಾಯಿ ಅಂತಂದರು.
8 ಅಡಿ ಬೆಳ್ದೈತೆ ನೋಡು.
ಅದಕ್ಕೋಸ್ಕರಾಗಿ ಬಿಟ್ಬಿಟ್ಟೆ. ನಾನು ಹಾಕಿರೋ ಬಂಡವಾಳ ಸುಮಾರು ಅಂತಂದ್ರೂ ಒಂದು 50,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಇವತ್ತು 50,000 ರೂಪಾಯಿ ನನ್ನ ಜೀವಗಳು ಕೊಯ್ತಾ ಇದ್ದೀನಿ. ಅಂದರೆ ರೈತರು ಕೊಟ್ಬಿಟ್ಟಿದ್ದೀನಿ, ನನಗೆ ಬೇಜಾರಾಗಿ ರೈತರು ಕೊಟ್ಬಿಟ್ಟಿದ್ದೀನಿ, ನೀವು ಕೊಯ್ಕೊಂಡು ಹೋಗ್ರಿ, ರೈತರಾದ್ರೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಾವು ಈಗ ಬೆಳೆಗಳು ಇಡ್ತಾಯಿದ್ವಿ. ಬೆಳೆ ಏನಂದರೆ ಇವತ್ತು ಜೋಳ ಜಾಸ್ತಿ ಬೆಳೀತಾರೆ ನಮ್ಮ ಕಡೆ. ಅದಕ್ಕೆ ಸರಿಯಾದ ಬೆಲೆ ಸಿಗ್ತಾಯಿಲ್ಲ. ಬೆಲೆ ಅಂದರೆ ಒಂದು ಸಾರಿ ಒಂದು 12-13 ರೂಪಾಯಿ ಕೆಜಿಗೆ ಸಿಕ್ಕಿದ್ರೂ ಅದು ಒಂದು 4 ದಿವಸ 5 ದಿವಸ ರೇಟ್ ಆದ್ರೂ ಮತ್ತೆ ಡೌನ್ ಆಗ್ತದೆ. ಆ ಬೆಲೆ ಏನು ಮಾಡಿದ್ರೆ ಈಗ ನಾವು ಎಷ್ಟೇ ಪ್ರಯತ್ನ ಬಿದ್ರೂ ರೈತನು ಉಳ್ಕೊಳೋದು ಕಷ್ಟ ಐತೆ. ಯಾವ ಬೆಲೆಯೂ ಅಷ್ಟೇ. ಜೋಳ ನಮ್ಮ ಕಡೆ ಜೋಳ ಜಾಸ್ತಿ. ಜೋಳ ಅದರಿಂದ ಸುಮಾರು ಒಂದು 12 ರೂಪಾಯಿಗೆ ಸಿಕ್ಕಿದ್ರೂ ಹೆಚ್ಚು ಅಂತೇಳಿ. ಅದಕ್ಕೋಸ್ಕರ ನಾವು ಈಗ ಮುಸ್ಕು ಜೋಳ ಅಂದರೆ 1 ಎಕರೆ 2 ಎಕರೆ ರೈತರು ಬೆಳೆಯೋದು ಇಲ್ಲಿ. ಜಾಸ್ತಿ ಅಂದ್ರೆ ನೀರಾವರಿ ಕಡಿಮೆ. ಆದ್ದರಿಂದ ನಾವು ಈ ಚಳಿಗಾಲದಲ್ಲಿ ಸ್ವಲ್ಪ ಬೆಳಿತೀವಿ. ಆ ಬೆಳೆದಾಗ ಬೆಳೆದಕ್ಕೆ ರೇಟಿಗೆ ಸಿಗ್ತಾಯಿಲ್ಲ. ಒಂದು ಜಾಸ್ತಿ ಅಂದರೆ 12 ರೂಪಾಯಿ ಸಿಗ್ತದೆ, ಮತ್ತು ಡೌನ್ ಆಗ್ಬಿಡ್ತದೆ. ಈ ವ್ಯಾಪಾರಸ್ಥರು ಏನಾಗ್ತಾರೆ ಅಂದರೆ ರೇಟ್ ಇದ್ದರೆ ಕೊಂಡ್ಕೊತಾರೆ, ಆ ರೇಟ್ ಡೌನ್ ಆಯಿತು ಅಂತಂದರೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಆ ರೈತರು ಅವಾಗ ಬೀಳೋ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮವ್ರದ್ದು ಈಗ ಒಬ್ಬರು ಬ್ರದರ್ದು ಅಲ್ಲಿ ಒಂದಿಟ್ಟವ್ರೆ, ರೇಟ್ ಇಲ್ದಿದ್ರಿಗೆ ಜೋಳ ಎಲ್ಲ ದನಕ್ಕೆ ಕೊಯ್ತಾಯಿದ್ವಿ. ಆ ಥರ ಆಗ್ಬಿಟ್ಟಿದೆ. ರೈತರ ಕಷ್ಟ ಜಾಸ್ತಿ ಆಗೈತೆ. ನಾನು ಸರ್ಕಾರಕ್ಕೆ ಕೇಳೋದಿಷ್ಟೇ, ರೈತರನ್ನ ಯಾವ ಬೆಳೆ ಬೆಳಿತಾರೋ, ಯಾವ ಡಿಸ್ಟಿಕಲ್ಲಿ ಏನೇನು ಬೆಳೆ ಬೆಳಿತಾರೋ ಅದನ್ನು ಗಮನಿಸಿ ಸೂಕ್ತ ಬೆಂಬಲ ಬೆಲೆ ಕೊಟ್ಟು ರೈತರನ್ನ ಉಳಿಸ್ಕೊಡೋ ಜವಾಬ್ದಾರಿ ಅವ್ರಿಗಿರ್ತದೆ. ಆದರೆ ಮಾಡ್ತಾಯಿಲ್ಲ. ನಾವು ಹೋರಾಟಗಳು ಮಾಡ್ತೀವಿ, ಮಾಡಿದ ತಕ್ಷಣ ಒಂದು 2 ದಿವಸ ಅವರು ಇದು ಮಾಡ್ತಾರೆ, ಮತ್ತು ಇದಾಗ್ತಾರೆ. ಈ ಕಬ್ಬಿನ ಬಾಗಲಕೋಟೆಯಲ್ಲಿ ಕಬ್ಬಿನ ಇದು ಮಾಡ್ತಾರೆ. ಆ ಥರ ಇದು ಮಾಡಿ ನಾವು ಸುಕುಮಾರ್ ಚಿಕ್ಕಬಳ್ಳಾಪುರ ಅವರು ಬಾಗೇಪಲ್ಲಿ ಆಗ್ಬೋದು, ನಾವು ಹೋರಾಟ ಮಾಡಿದ್ದೀವಿ. ಅದಕ್ಕೋಸ್ಕರಾಗಿ <clears throat> ನಾನು ಸರ್ಕಾರನ ಕೇಳ್ಕೊಳ್ಳೋದಿಷ್ಟೇ, ರೈತರನ್ನ ಪ್ರಗತಿಪರ ರೈತರನ್ನ ಉದ್ದೇಶಿಸಿ ಯಾವ ಡಿಸ್ಟಿಕಲ್ಲಿ ಏನು ಬೆಳೆ ಐತಿ ಅವ್ರಿಗೆ ಸಪೋರ್ಟ್ ಕೊಟ್ಟು ಸ್ವಲ್ಪ ಬೆಂಬಲ ಬೆಲೆ ಗುರುತಿಸಿ ಈ ಥರ ಮಾಡಿಕೊಟ್ರೆ ಅವ್ರಿಗೆ ಒಳ್ಳೆಯದು. ಇಲ್ಲಾಂದ್ರೆ ರೈತರು ಬದುಕೋಕೆ ಕಷ್ಟ ಐತೆ.
ಈ ಮುಸುಕಿನ ಜೋಳವನ್ನ ಬೆಳೆ ಬೆಳಿಬೇಕು ಅಂದ್ರೆ 30-35 ಸಾವಿರ ಖರ್ಚು ಬರುತ್ತೆ ಒಂದು ಎಕರೆಗೆ. ಆದ್ರೆ ಬೆಳೆ ಬೆಳೆದ್ರು 15ರಿಂದ 20 ಕ್ವಿಂಟಾಲ್ ಬರುತ್ತೆ. ಇವಾಗಿನ ರೇಟ್ ಪ್ರಕಾರ ರೈತರಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ, ಲಾಸ್ ಬರ್ತಾ ಇದೆ. ರೈತರು ಯಾವುದೇ ಇದರ ಬಗ್ಗೆನೂ ಇಲ್ಲಿ ಕಿಂಚತ್ತು ಮೇಲೆ ಬರಲು ಆಗ್ತಾ ಇಲ್ಲ. ಮತ್ತೆ ಈ ಬೆಳೆ ಜೋಳವನ್ನ ಜಾಸ್ತಿ ಡಿಮ್ಯಾಂಡ್ ಇದೆ. ಡಿಮ್ಯಾಂಡ್ ಇದ್ರೂ ಸಹ ನಮ್ಮ ಸರ್ಕಾರದಲ್ಲಿ ಅದಕ್ಕೆ ಒಂದು ಬೆಂಬಲ ಬೆಲೆ ಘೋಷಿಸಿ ಅದಕ್ಕೆ ಮುಂದೆ ನಮಗೆ ರೈತರಿಗೆ ಅನುಕೂಲ ಮಾಡ್ಬೇಕು ಕೊಡ್ಬೇಕು. ಆದ್ರೆ ಸರ್ಕಾರ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅದೇ ಬೇರೆ ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರು ಇವಾಗ ಎಷ್ಟು ಇದು ಮಾಡಿದ್ದಾರೆ, ಅದ್ರ ಪ್ರಕಾರ ಅವ್ರಿಗೆ ಎಷ್ಟು ಬೆಂಬಲ ಬೆಲೆ ಘೋಷಿಸಿದ್ದಾರೆ, ಅವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಡಿಸ್ಟಿಕ್ ಆಗ್ಬೋದು, ನಮ್ಮ ತಾಲೂಕುಗಳಲ್ಲಿ ಯಾವುದೇ ಸಹ ಬೆಂಬಲ ಬೆಲೆ ಘೋಷಿಸಿಲ್ಲ, ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಯಾಕಂದ್ರೆ ಅವರು ರೈತರೇ, ನಾವು ರೈತರೇ, ಅವ್ರಿಗೂ ಅನುಕೂಲ ಮಾಡಬೇಕು. ನಮ್ಮ ಕಡೆ ಬೆಳೆ ಬೆಳೆಯುವಂತ ಬೆಳೆಗಳಿಗೆ ಅವರು ಬೆಂಬಲ ಬೆಲೆ ಘೋಷಿಸಬೇಕು ಅಂತ ನಮ್ಮ ರೈತ ಸಂಘದಿಂದ ನಾವು ಒತ್ತಾಯ ಮಾಡ್ತಾ ಇದೀವಿ. ಅದೇ ರೀತಿ ಇವಾಗ ಮುಸ್ಕಿನ ಜೋಳ ಒಂದಕ್ಕಲ್ಲ, ಇವಾಗ ಕೋಳಿ ಫೀಡ್ಗಾಗ್ಬೋದು, ಜನಗಳು ಉಪಯೋಗಿಸೋದಕ್ಕಾಗ್ಬೋದು, ಬಿಸ್ಕೆಟ್ಗಾಗ್ಬೋದು, ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗ್ತಾ ಇದೆ. ಇದು ಕೆಲವು ದಿವಸ ಇಟ್ಟರು ಸಹ ಯಾವುದೇ ತರಹ ತೊಂದರೆ ಆಗಲ್ಲ, ಏನೂ ಲಾಸ್ ಆಗಲ್ಲ ಅಂತ. ಇದಕ್ಕೆ ಇವತ್ತು ಯಾಕೆ ಬೆಂಬಲ ಬೆಲೆ ಘೋಷಿಸಬಾರದು ಸರ್ಕಾರ?
ನಮ್ಮ ಒಂದು ಡಿಮ್ಯಾಂಡ್. ಯಾವ ಬೆಂಬಲ ಬೆಲೆ ಘೋಷಿಸಿ ಇಷ್ಟು ಬೆಳೆಯಿಂದ ಮೇಲೆ ತೆಗೆದುಕೋಬೇಕು ಅಂದ್ರೆ ಫೀಡ್ ಫ್ಯಾಕ್ಟರಿಗಳವರು ಎಲ್ಲಾನು ಅವ್ರು ಬದುಕ್ತಾ ಇದ್ದಾರೆ. ರೈತನು 6 ತಿಂಗಳು ಬೆಳೆ ಬೆಳೆದು ಇಲ್ಲಿ ಏನು ಸಿಗ್ತಾ ಇಲ್ಲ, ಅವನಿಗೆ ಲಾಸ್ ಆಗ್ತಾ ಇದ್ದಾನೆ. ಆದ್ರೆ ಇಲ್ಲಿಂದ ತೆಗೆದುಕೊಂಡು ಹೋಗುವಂತ ದಲ್ಲಾಳಿಗಳು ಮತ್ತೆ ಕಂಪನಿಗಳವರು ಚೆನ್ನಾಗಿ ಆಗ್ತಾ ಇದ್ದಾರೆ. ಅದನ್ನ ಸರ್ಕಾರ ಈವಾಗಲೇ ಎಚ್ಚೆತ್ತುಕೊಂಡು ನಮ್ಮ ಜಿಲ್ಲೆಗಳಲ್ಲಿ ನಾವು ಜಾಸ್ತಿ ಉಪಯೋಗಿಸಂದ್ರೆ ರಾಗಿ ಮತ್ತು ಜೋಳ, ಅಂತದ್ರಲ್ಲಿ ಮುಸುಕಿನ ಜೋಳ ಜಾಸ್ತಿ ಆಗ್ತೀವಿ, ಖರ್ಚು ಕಡಿಮೆ ಬರುತ್ತೇನೋ ಏನೋ ಬೆಳಿಬೋದು, ಏನೋ ಸ್ವಲ್ಪ ಆಗುತ್ತೆ, ಅಮೌಂಟ್ ಬರುತ್ತೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದಾರೆ. ಅಂತ ಇದರಲ್ಲಿ ಇವತ್ತು ಜೋಳ ಇವತ್ತು 1600ರಿಂದ 650, 700 ರೂಪಾಯಿ ಲಾಸ್ಟ್ ಆ ರೇಟ್ ನಲ್ಲಿ ತೆಗಿತಾ ಇದ್ದಾರೆ ಇವಾಗ ರೈತರ ಹತ್ರ. ಇವಾಗ ರೈತನು ಈ 30-35 ಸಾವಿರ ಖರ್ಚು ಮಾಡೋ ಒಂದ್ ಎಕರೆಗೆ ಬೆಳೆ ಬೆಳೆದು 15ರಿಂದ 20 ಕ್ವಿಂಟಾಲ್ ತೆಗಿತಾನೆ. ಅದು ಚೆನ್ನಾಗಿ ಬೆಳೆ ಬಂದ್ರೆ ಮಾತ್ರ, ಇಲ್ದಿದ್ರೆ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವಾಗ ಸರ್ಕಾರ ಎಚ್ಚೆತ್ತುಕೊಂಡು ಈ ಬೆಂಬಲ ಬೆಲೆ ಘೋಷಿಸಬೇಕು. 3,000ರಿಂದ 3,500ವರೆಗೂ ಬೆಂಬಲ ಬೆಲೆ ಘೋಷಿಸಿ ರೈತರಿಗೆ ಅನುಕೂಲ ಮಾಡ್ಬೇಕೆಂದು ಇವತ್ತು ನಮ್ಮ ರೈತ ಸಂಘದ ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಈ ಡಿಮ್ಯಾಂಡ್ಗೆ ಸರ್ಕಾರ ಎಚ್ಚೆತ್ತುಕೊಂಡು ಕೆಲಸ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ DC office ಹತ್ರ ಧರಣಿ ಮಾಡಿ ಉಗ್ರ ಹೋರಾಟ ಮಾಡೋಕ್ಕೂ ಎಚ್ಚರಿಕೆ ಮಾಡ್ತಾ ಇದೀವಿ.
ಇವಾಗ ಸರ್ಕಾರದಿಂದ ನಮಗೆ ಪ್ರೋತ್ಸಾಹ ಕೊಡಬೇಕು, ಬೆಂಬಲ ಕೊಡಬೇಕು.
ಬೆಂಬಲ ಬೆಲೆ.
3,500ರಿಂದ 3,600 ಮಾಡ್ಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ.
ಈಗ ರೇಟ್ ಕಡಿಮೆ ಇದೆಯಾ?
ಈಗ ರೇಟ್ ಕಡಿಮೆ ಐತೆ.
ಒಂದು ಎಕರೆಗೆ ನೀವು ಬೆಳೆ ಇಕ್ಬೇಕಾದ್ರೆ, ಜೋಳದ ಬೆಳೆಗೆ ಬೆಳಿಬೇಕಾದ್ರೆ
ಖರ್ಚು ಮಾಡಬೇಕು.
35ರಿಂದ 40 ಸಾವಿರ ಖರ್ಚು ಬರ್ತಾ ಇದೆ.
ಆದಾಯ ಎಷ್ಟು ಬರ್ತಾ ಇದೆ?
ಆದಾಯ ಲಾಸ್ ಬರ್ತಾ ಇದೆ. 15 ಕ್ವಿಂಟಾಲ್ 20 ಕ್ವಿಂಟಾಲ್ ಬೆಳೀತಾ ಇದ್ದೀವಿ.
ಈ ಕಡೆ ಜಾಸ್ತಿ ಇದೆ ಬೆಳೆ ಬೆಳೆಯೋದು.
ಈ ಕಡೆ ನಮ್ಮೂರ್ಗೆ ತಾಲೂಕು, ನಮ್ಮ ಡಿಸ್ಟಿಕಲ್ಲೇ ಮುಸ್ಕಿನ ಜೋಳ ಜಾಸ್ತಿ ಜಾಸ್ತಿ ಬೆಳೀತಾ ಇದ್ದಾವೆ.
ಜಾಸ್ತಿ. ಈಗ ರೇಟ್ ಏನೂ ಸಿಗ್ತಿಲ್ಲ.
ರೇಟ್ ಸಿಗ್ತಾ ಇಲ್ಲ.
ನಿಮಗೆ ಸರ್ಕಾರ ಏನು ಮಾಡ್ಬೇಕು ಈಗ?
ಬೆಂಬಲ ಕೊಡಬೇಕು, ನಮ್ಗೆ ಪ್ರೋತ್ಸಾಹ ಕೊಡಬೇಕು.
ಎಷ್ಟು ಕೊಡಬೇಕು ಬೆಂಬಲ ಬೆಲೆ?
ಒಂದು 3,500ರಿಂದ 3,700, 4,000 ಕೊಡಬೇಕು, ಸರಿ ಹೋಗುತ್ತೆ ನಮಗೆ.
ಅದು ಕೊಟ್ಟರೆ ಸರಿ ಹೋಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.